ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಅಕ್ಷತಾ ಬಿ. Muddebihal ಪಟ್ಟಣದ ಬಸವನಗರದಲ್ಲಿರುವ ಶ್ರೀ ಬಸವಜ್ಯೋತಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆಗೆ ಗುರುವಾರ ಚುನಾವಣೆ ನಡೆಸಲಾಯಿತು. ಅಧ್ಯಕ್ಷ ಸ್ಥಾನಕ್ಕೆ ಬಸವರಾಜ್ ಇಸ್ಲಾಂಪುರ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಶೈಲ್ ಕಡಿ ನಾಮಪತ್ರ ಸಲ್ಲಿಸಿದರು. ಎರಡೂ ಸ್ಥಾನಗಳಿಗೆ ಒಂದೊಂದೇ ನಾಮಪತ್ರ ಸಲ್ಲಿಕೆಯಾದ ಕಾರಣ ಬಸವರಾಜ್ ಇಸ್ಲಾಂಪುರ್ ಅಧ್ಯಕ್ಷರಾಗಿ, ಶ್ರೀಶೈಲ್ ಕಡಿ ಉಪಾಧ್ಯಕ್ಷರಾಗಿ ಎರಡನೇ ಬಾರಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಎಸ್ ಎಂ ಇಳಕಲ್ ಘೋಷಿಸಿದರು.
ಆಯ್ಕೆ ಆಗಬೇಕಾದ ಸಾಮಾನ್ಯ ಸ್ಥಾನಗಳಿಗೆ ನಾಮ ನಾಮಪತ್ರ ಸಲ್ಲಿಕೆಯಾಗಿರುವುದರಿಂದ ಹಾಗೂ ಕ್ರಮಬದ್ಧವಾಗಿರುವುದರಿಂದ ಹಾಗೂ ಸರ್ವಾನುಮತ ಆಯ್ಕೆಯಾಗಿರುವುದರಿಂದ ಆ, ಅಧ್ಯಕ್ಷ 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 ಸ್ಥಾನಕ್ಕೆ ಶ್ರೀ ಬಸವರಾಜ್ ಮಲ್ಲಪ್ಪ ಇಸ್ಲಾಂಪುರ್ ಅವರು, ಉಪಾಧ್ಯಕ್ಷರಾಗಿ ಶ್ರೀ ಶ್ರೀಶೈಲ ಶಿವರುದ್ರಪ್ಪ ಕಡಿಯವರು ಆ, ಅವಿರೋಧವಾಗಿ ಹಾಗೂ ಸರ್ವ ಸರ್ವಾನುಮತದಿಂದ ಆಯ್ಕೆಯಾಗಿರುತ್ತಾರೆ ಎಂದು.
ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನವನ್ನು ಅವಿರೋಧವಾಗಿ ಮಾಡಿದ್ದಕ್ಕೆ ಎಲ್ಲ ನೂತನ ಸದಸ್ಯರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಹೇಳಲು ಇಷ್ಟಪಡ್ತಾ ಇದ್ದೇನೆ. ಇವತ್ತು ನಮ್ಮ ಸಂಘ ಬಹಳ ಕಷ್ಟದಿಂದ ಪ್ರಾರಂಭವಾಗಿ ಇವತ್ತು ತಾಲೂಕಿನಲ್ಲಿ ಒಂದು ಒಳ್ಳೆಯ ಸಹಕಾರಿ ಸಂಘ ಆಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ಹೇಳಬೇಕಾಗತ್ತೆ. ಯಾಕಂತ ಕೇಳಿದ್ರೆ, ಇವತ್ತು ಕನಿಷ್ಠ ಹದಿನೈದು ವರ್ಷ ಮುಗಿದು ಹದಿನಾರನೇ ವರ್ಷಕ್ಕೆ ಪಾದಾರ್ಪಣೆ ಸಂಘ ಮಾಡಿದೆ. ಆ ಸಮಯದಲ್ಲಿ ಹತ್ತು ಲಕ್ಷದಿಂದ ಬಂಡವಾಳ ಮಾಡಿ ಇವತ್ತಿಗೆ ಕನಿಷ್ಠ ಏಳರಿಂದ ಎಂಟು ಕೋಟಿ ರೂಪಾಯಿ ಹೂಡಿಕೆ ಮಾಡುವ ಒಂದು ಪ್ರಯತ್ನದಲ್ಲಿ ಸಂಘ ಮುನ್ಸೂಚನೆಯಲ್ಲಿ ನಡೆದಿದೆ. ಇದರ ಜೊತೆಗೆ ಮೊದಲು ನಾವು ಒಂದು ಹತ್ತು ವರ್ಷ ಬಾಡಿಗೆಯ ಒಂದು ವ್ಯವಸ್ಥೆಯಲ್ಲಿ ಸಂಘವನ್ನು ನಡೆಸುತ್ತಿದ್ದೆವು. ಈಗ ಸ್ವಂತ ಕಟ್ಟಡವಾಗಿದ್ದಕ್ಕೆ ಎಲ್ಲ ಸದಸ್ಯರು ಮತ್ತು ಎಲ್ಲ ಸದಸ್ಯರ ಸಹಕಾರ ಮತ್ತು ನಮ್ಮ ಸಹಕಾರಿ ಸಂಘದಲ್ಲಿದ್ದಂಥ ಸಹ ಸದಸ್ಯರ ಸಹಕಾರ ಮತ್ತು ನಮ್ಮ ಸಿಬ್ಬಂದಿಯ ಸಹಕಾರದ ಜೊತೆಗೆ ಇವತ್ತು ಸ್ವಂತ ಕಟ್ಟಡವನ್ನು ಹೊಂದಿದ್ದೇವೆ. ಅದಕ್ಕೆ ನಮಗೆ ಬಹಳ ಖುಷಿಯಾಗಿದೆ. ಇನ್ನು ಮುಂದೆ ಬಹಳ ಆಸೆ ಇದೆ, ಈ ಸಂಘ ತಾಲೂಕು ಮಟ್ಟದಲ್ಲಿ ಅಷ್ಟೇ ಅಲ್ಲ, ಜಿಲ್ಲಾ ಮಟ್ಟದಲ್ಲಿ ಉನ್ನತವಾದ ಸ್ಥಾನಕ್ಕೆ ಒಯ್ಯಬೇಕು, ಈ ಸಂಘ ನೋಡುವಂತ ಒಂದು ಮಾದರಿಯ ಸಂಘ ಆಗಬೇಕು ಅನ್ನೋ ಆಸೆ ಇದೆ. ಆ ಆಸೆಗೆ ಎಲ್ಲ ಸಹಕಾರಿ ಸಂಘದ ಸದಸ್ಯರು ಪ್ರೋತ್ಸಾಹ ನೀಡಬೇಕು ಹಾಗೂ ಪತ್ರಿಕಾ ಮಾಧ್ಯಮವರು ಕೂಡ ನಮ್ಮ ಜೊತೆ ಇರ ಇರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸುತ್ತಾ, ಇನ್ನೂ ಹಲವಾರು ಶಾಖೆಗಳನ್ನು ಪ್ರಾರಂಭ ಮಾಡಬೇಕನ್ನುವ ಆಸೆ ಇದೆ. ಈಗಾಗಲೇ ಹಿಂದಿನ ಸಭೆಯಲ್ಲಿ ತಂಗಡಿಗೆ ಒಂದು ಶಾಖೆಯನ್ನು ಮಾಡಬೇಕಂತೇಳಿ ಎಲ್ಲರ ಒಮ್ಮತದಿಂದ ಆಯ್ಕೆ ಮಾಡಿದ್ದೇವೆ. ಅದಕ್ಕಾಗಿ ಒಂದು ಎರಡು ಮೂರು ತಿಂಗಳಲ್ಲಿ ಆ ಒಂದು ಹೊಸ ಸಹಕಾರಿ ಸಂಘವನ್ನು ತಂಗಡಿಯಲ್ಲಿ ಪ್ರಾರಂಭ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ.
ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಮಹಾಂತೇಶ್ ಗಂಜಾಳ್, ಗುರುನಾಥ್ ಕಡ್ಕೋಳ್, ಅಮರಪ್ಪ ಕೋಟಿ, ಚಂದಪ್ಪ ಬೇನಾಳ್, ಬಸವರಾಜ ಅಮರಾವತಿ, ಬಸಪ್ಪ ಕಲ್ಲೂರ್, ಚನ್ನಬಸಪ್ಪ ಆವರ್ಗಿ, ಸುವರ್ಣ ಚಿತ್ವಾಡ್ಗಿ, ಗಂಗೂಬಾಯಿ ಉಪ್ಪಲ್ದಿನ್ನಿ, ಬಸವರಾಜ್ ಹೆಗಡೆ, ಮಲ್ಕವ್ವ ಕೋಲ್ಕರ್, ಸಲಹಾ ಸಮಿತಿ ಸದಸ್ಯರಾದ ಎಸ್ ಬಿ ಹೊನ್ನಳ್ಳಿ, ಡಾಕ್ಟರ್ ಆನಂದ್ ಚೌಧರಿ, ಸಂಘದ ಸಿಇಒ ಎಸ್ಎಸ್ ಮಾಗಿ, ಸಿಬ್ಬಂದಿ ವಿಜಿ ಶಿಕ್ಕಳವಾಡಿಮಠ್, ವೈಎ ಹುಬ್ಬಳ್ಳಿ, ಎಸ್ಐ ಶಹಬಾದ್ ಇದ್ದರು. ವಿಜಯೋತ್ಸವ. ಬಸವರಾಜ್ ಇಸ್ಲಾಂಪುರ್ ಅಧ್ಯಕ್ಷ ಹಾಗೂ ಶ್ರೀಶೈಲ್ ಕಡಿ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗುತ್ತಿದ್ದಂತೆ ಸಂಘದ ಆವರಣದಲ್ಲಿ ವಿಜಯೋತ್ಸವ ಆಚರಿಸಿದರು. ನಿರ್ದೇಶಕ ಮಹಾಂತೇಶ್ ಗಂಜಿಹಾಳ್, ಸಲಹಾ ಸಮಿತಿ ಸದಸ್ಯ ಎಸ್ ಬಿ ಹೊನ್ನಳ್ಳಿ, ಸಿಎಂ ಹಾವರ್ಗಿ ವಕೀಲರು ಮಾತನಾಡಿದರು.
ಏನಂದ್ರೆ ಸಂಘದ ಏಳಿಗೆ ಇನ್ನೂ ರೀ ಇನ್ನೂ ಹೆಚ್ಚಿನ ರೀತಿ ಒಳಗ ಉತ್ತರಾಯ ಸ್ಥಿತಿ ಒಳಗೆ ಹೋಗ್ಬೇಕು. ಈ ತಮ್ಮ ಅವಧಿ ಒಳಗನ ಇನ್ನೂ ಒಂದು ಹೊಸ ಕಟ್ಟಡವನ್ನ, ಜಾಗವನ್ನ ಪಡೆದು ಆ ದೊಡ್ಡ ಕಟ್ಟಡವನ್ನ ನಿರ್ಮಿಸ್ತೇವೆ ಅಂತ ಅನ್ನುವಂತಹ ಸಹ ಎಲ್ಲರ ಸಹಕಾರವನ್ನ ಈ ಸಂದರ್ಭದಲ್ಲಿ ಕೇಳ್ತಾ, ಸಂಘ ಮುಂದಿನ ಈಗಿನ ಅಧ್ಯಕ್ಷರಾಗಿರುವಂತಹ, ಈಗ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಬಸವರಾಜ್ ಇಸ್ಲಾಂಪುರ್ ಅವರು ಹಾಗೂ ಉಪಾಧ್ಯಕ್ಷರಾಗಿ ಆಗಿರುವಂತಹ ಆಯ್ಕೆಯಾಗಿರುವಂತಹ ಶ್ರೀಶೈಲ್ ಕಡಿಯವರು ಸಂಘಕ್ಕೆ ತಮ್ಮ ಸಹಾಯವನ್ನ, ಸಹಕಾರವನ್ನ ನೀಡಿ ಉತ್ಸಾಹ ಸ್ಥಿತಿಗೆ ಕೊಂಡೊಯ್ಯಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ ಆಶಿಸ್ತಾ ನನ್ನ ಮಾತುಗಳನ್ನು.
ಹೊಳ್ಳಿ ಮಾತಾಡಿ. ಹೊಳ್ಳಿ ಹೊಳ್ಳಿ.
ಎಲ್ಲ ಗೌರವಾನ್ವಿತ ಸದಸ್ಯರೇ ಮತ್ತು ಸಿಬ್ಬಂದಿ ವರ್ಗದವರೇ, ಇವತ್ತಿನ ದಿವಸ ನಮ್ಮ ಇಸ್ಲಾಂಪುರ ಸಾಹೇಬರಿಗೆ ಎರಡನೇ ಬಾರಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಮುಂದೆ ನಮ್ಮ ಸಂಘವನ್ನು ಅಗದಿ ಚೊಕ್ಕಾಗಿ ನಡೆಸಿಕೊಂಡು ಹೋಗ್ಬೇಕಂತ ತಿಳ್ಕೊಂಡು ಹೇಳಿ.
ಬ್ರ್ಯಾಂಚ್ ಮಾಡ್ಬೇಕಂತ ತಿಳ್ಕೊಂಡು ನಾವೆಲ್ಲ ಸಲಹೆಯನ್ನು ಕೊಡ್ತಾ ಇದ್ದೀವಿ. ಆ ಪ್ರಕಾರವಾಗಿ ಕೂಡಲೇ ಈ ಒಂದು ಬ್ರ್ಯಾಂಚನ್ನು ಅಥವಾ ಒಂದು ಅಥವಾ ಎರಡು ಬ್ರ್ಯಾಂಚ್ಗಳನ್ನು ಸ್ಥಾಪಿಸಿ ಇದರ ಅಭಿವೃದ್ಧಿಗೆ ಎಲ್ಲರೂ ಒಂದು ಶ್ರಮಿಸಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹಾರ್ತಾ ಹಾರೈಸ್ತಾ ಇದ್ದೇವೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.